Voice of Puttur ತೂವೊಂದಿಪ್ಪುನ ಮಾತಾ ವೀಕ್ಷಕರುಗಳ ನಮಸ್ಕಾರ. ವೀಕ್ಷಕರೇ, ಪೋಯ್ಸರ್ತಿದ ಕಂಬಳ ಸೀಸನ್ ಪಂಡ 2023 2024 ಸಾಲ್ಡ್ ಎಂಕ್ಲ ತೀರ್ಪುಗಾರರು ಬೊಕ ವೀಕ್ಷಕ ವಿವರಣೆಗಾರನ ಇಂಟರ್ವ್ಯೂ ಮಲ್ತಿತ್ತ. ಐಟ್ ಕೆಲವು ಜನ ಏರು ಬುಟ್ನಾಗ ಎಂಚ ಕಮೆಂಟ್ರಿ ಮಲ್ಪೆರ್ ಪಂದ್ ಎಂಕ್ಲಡ ಪಾತೆರ್ದ್ ತೋಚ್ಪಾದಿತ್ತೆರ್. ಐನ್ ಮಾತಾ ಒಂಜಿ ಎಡಿಟ್ ಮಲ್ತದ ಇನಿತ ವಿಡಿಯೋ ತೋಚ್ಪೊಂದುಲ್ಲ. ಈ ವಿಡಿಯೋ ಲಾಸ್ಟ್ ಮುಟ್ಟ ತೂಲೆ ಪಂದ್ ಎಂಕ್ಲ ಕೇನೊಂದುಲ್ಲ.
ವಿಕ್ರಮ ಕರೆಕ್ಟ್ ತಯಾರಾಗುಲ್ಲೇರು ನಂದಳಿಕೆ ಶ್ರೀಕಾಂತ್ ಭಟ್ನ ಒಂದನೇ ನಂಬರ್ ದೆರ್ಲು. ವಿಜಯ ಕರೆಕ್ಟ್ ತಯಾರಾಗುಲ್ಲೇರು ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರನ ಒಂದನೇ ನಂಬರ್ ದೆರ್ಲು. ಬಲ್ಲದ ಮಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ ದೇರ್ಲು ಕರೆಕ್ಟ್ ಉಲ್ಲ. ಅಲೇ ಬುಡ್ತೇರಿ. ವಿಕ್ರಮ ಕರೆತ, ವಿಕ್ರಮ ಕರೆತ, ವಿಕ್ರಮ ಕರೆತ ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ ದರ್ಲಿಗೆ 38ನೇ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಂದಳಿಕೆ ಶ್ರೀಕಾಂತ್ ಭಟ್ರನ ಬಲ್ಲದ ಮಲ್ಲ ಒಂದನೇ ನಂಬರ್ ಗಿಡನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರು.
ಇರುವಾಯಿಲ್ ಪಾನಿಲ ಬಾಡ ಪೂಜಾರ ನೆರಳು ಕೋಟಿ ಕರೆಕ್ಟ್ ತಯಾರಾವಂದಿಲ್ಲ. ಬೋಳದ ಕೂತು ಸತೀಶ್ ಶೆಟ್ಟರ್ ನೆರಳು ಚೆನ್ನೈ ಕರೆಕ್ಟ್ ತಯಾರಾವಂದಿಲ್ಲ. ಬುಡ್ತೇರು ಕೋಟಿ ಕರೆಕ್ಟ್ ಇರುವಾಯಿಲ್ ಪಾನಿಲ ಬಾಡ ಪೂಜಾರ ನೆರಳು ಚೆನ್ನೈ ಕರೆಕ್ಟ್ ಬೋಳದ ಕೂತು ಸತೀಶ್ ಶೆಟ್ಟರ್ ನೆರಳು ನಾವಡದ ಮಲ್ಲ ವಿಭಾಗದ ಸ್ಪರ್ಧೆದಾರರು ಕರೆಕ್ಟ್ ಬರೋದಿಲ್ಲ. ಕೋಟಿ ಕರೆತ, ಕೋಟಿ ಕರೆತ, ಕೋಟಿ ಕರೆತ ಇರುವಾಯಿಲ್ ಪಾನಿಲ ಬಾಡ ಪೂಜಾರನ ಚೆನ್ನೈ ಕರೆತಂದ ಚೆನ್ನೈ ಕರೆತ, ಚೆನ್ನೈ ಕರೆತ, ಚೆನ್ನೈ ಕರೆತ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ.
ಕಾರ್ಕಳ ಜೀವನದ ಸಡ್ಡೆ ಅಂತ ಇರಲಿಲ್ಲ ಲವ ಕರೆಕ್ಟ್ ತಯಾರಾಗುದಿಲ್ಲ. ಕುಶಕರೆಡ್ಡಿ ಮೂಡಬಿದ್ರೆ ಕರಿಂಜೆ ವಿನು ವಿಶ್ವನಾಥ ಶೆಟ್ಟರ್ನ ಬಲದ ಮಲ್ಲ ಒಂಜರ ನಂಬರ್ ಕರೆಕ್ಟ್ ತಯಾರಾಗುದಿಲ್ಲ. ಬಲದ ಮಲ್ಲ ವಿಭಾಗಗಳು ಭಾಗವಹಿಸಿದ 14 ಜೊತೆ ಬಲದ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ಪ್ರವೇಶ ಪಡೆದು ಫೈನಲ್ ಪ್ರವೇಶ ಪಡೆಯವರ ತೀವ್ರ ಸ್ಪರ್ಧೆ ಕರೆಕ್ಟ್ ತಯಾರಾಗುದಿಲ್ಲ. ಮೂಡುಬಿದ್ರೆ ಕರಿಂಜದಾಗಲಿ ಕುಶ ಕರೆಟುಲ್ಲಿರು ಲವ ಕರೆಟುಲ್ಲಿರು ಕಾರ್ಕಳದಲ್ಲಿ ಮಾಳಕಲ್ಲೇರಿ ಭರತ್ ಶೆಟ್ಟರ್ ಕಾರ್ಕಳ ಜೀವನದ ಸಡ್ಡೆ ಅಂತ ಇರಲಿಲ್ಲ ಗಿಡಬೇಕು. ನಕ್ರೆ ಜಯಕರ್ ಮಡಿವಾಡ್ರು ಮೂಡುಬಿದ್ರೆ ಕರಿಂಜೆ ವಿನು ವಿಶ್ವನಾಥ ಶೆಟ್ಟರ್ನ ಬಲದ ಮಲ್ಲ ಗಿಡಬೇಕು. ಲವ ಕರೆತ, ಲವ ಕರೆತ, ಲವ ಕರೆತ ಕಾರ್ಕಳ ಜೀವನದಾಸ ಅಡ್ಡೆ ಅಂತ ಯಾರು ಭಾಗವಹಿಸೈನ 14 ಜೊತೆ ಬಲದ ಮಲ್ಲ ವಿಭಾಗದಲ್ಲಿ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಪಡೆದಿರೆ. ಫೈನಲ್ ಪ್ರವೇಶ ಪಡೆಯ ಕಾರ್ಕಳ ಜೀವನದಾಸ ಅಡ್ಡೆ ಅಂತ ಯಾರು ಎಲ್ಲಿ ಗಿಡತನಾರು ಮಾಳಕಲ್ಲೇರಿ ಭರತ್ ಶೆಟ್ರು.
31ನೇ ವರ್ಷದ ವೇಣೂರು ಪೆರುಮಠದ ಸೂರ್ಯಚಂದ್ರ ಜೋಡ್ ಕಡೆ ಕಮಲ ಕೊಟ್ಟಾಡಿ ಬಲ್ಲ ಮಲ್ಲು ವಿಭಾಗದ 24 ಜೊತೆ ಕೂಟೋಡು ಪಾಲ್ಪಡೆದಿದ್ದಾರೆ. ಬಹುಮಾನದ ಹಂತಕ್ಕೂ ತೇರ್ಗಡೆ ಸೆಮಿಫೈನಲ್ the ಸ್ಪರ್ಧೆಗೆ ಸೂರ್ಯ ಕರೆಕ್ಟ್ ತಯಾರಂದುಲ್ಲೇರೆ ಕೊಳಚಿರ್ಕೊಂಡು ಸುಕುಮಾರ್ ಶೆಟ್ಟನ ಬಲದ ಮಲ್ಲ ಒಂಜಿ ನಂಬರ್. ಚಂದ್ರ ಕರೆಕ್ಟ್ ತಯಾರಂದುಲ್ಲೇರೆ ಕೊಳಕಿರುವತ್ತು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರೆ ಬಲದ ಮಲ್ಲ ಒಂಜಿ ನಂಬರ್. ರಡ್ಡು ಜನ ಕಂಬಳದ ಕಣ್ಣುಲೊಂದು ಬನ್ನೊಲಿ ದಯ ಬಂಡಗ ಕಂಬಳಡು ಒವ್ವೇ ದಾದ IT ವ್ಯತ್ಯಾಸలు ಬರಡು ಅವಿನ ಸರಿ ಮಲ್ಪುನಂಚಿನ ಎರನೇ ಯಜಮಾನಾಗ್ದು ಅಲ್ಲೇ ಬುಡಿಯರೇ ಇತ್ತ ಬತ್ತನ ಸಮ ಸಮ 12 11 12 11.
38ನೇ ವರ್ಷದ ಉಬಾರದ ಬಲ್ಲದ ಮಲ್ಲ ವಿಭಾಗದಲ್ಲಿನ ಸೆಮಿಫೈನಲ್ the ಸಾಲು. ಅಣ್ಣ ಗಂತರ ತಯಾರಾದುಲ್ಲೇರು. ವಿಜಯ ಕರೆಕ್ಟ್ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಒಂದೇ ನಂಬರ್ ತೆರಲು. ವಿಕ್ರಮ ಕರೆಕ್ಟ್ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದೇ ನಂಬರ್ ತೆರಲು. ಅಣ್ಣ ದಾದ ಮಲ್ತೊಂದುಲ್ಲರ್ನ ಬೇಗ ಬುಡೋಡತ್ತ ನಮ್ಮ ಇಂಚನೆ ಪೊರ್ತು ಮಲ್ತ ತಿರ್ಗೊಂದಿತ್ರ ಆಪುಡಣ್ಣ ಅಲ್ಲ ಬುಡಿಯರೇ. ವಿಜಯ ಕರೆತ್ತ, ವಿಜಯ ಕರೆತ್ತ, ವಿಜಯ ಕರೆತ್ತ.
ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂಜೇ ನಂಬರ್ ದಿರ್ಲು ಮುಡಾದೆ ಕೆರೆಟುಲ್ಲ. ಪಡ್ಡಾದೆ ಕೆರೆಟ್ ಇರುವೈಲ್ ಪಾನಿಲ ಬಾಡ ಪೂಜಾರ್ನ ರಡ್ನೇ ನಂಬರ್ ದಿರ್ಲುಲ್ಲ. ಇರುವೈಲ್ ಪಾನಿಲ ಬಾಡ ಪೂಜಾರ್ನ ರಡ್ಡೆ ನಂಬರ್ದ ನಾವರ್ದ ಮಲ್ಲ ಇರ್ಲಿಂಗಿಡವೇರಿ ಬೈಂದೂರು ವಿವೇಕ್ ಪೂಜಾರ್. ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂಜೇ ನಂಬರ್ದ ನಾವರ್ದ ಮಲ್ಲ ಇರ್ಲಿಂಗಿಡವೇರಿ ಬಾರಾಡಿ ನಾತೇಶಿರ್.
ಇತ್ತ ಬುಡ್ರನೆ ಬರೊಂದುಲ್ಲೇರು ಒರ ಪಿರ ಮಲ್ಪುಣಿತ್ತೆ ಇತ್ತ ಪಿರ ಪೋದು ಅಕ್ಲು ಸರಿ ಮಲ್ತೊಂದು ಅಡೇಗೆ ರಡ್ಡು ಪಾಲ್ದಕ್ಲು ಒಟ್ಟು ಬರೋಡು. ರಡ್ಡು ಪಾಲ್ದಕ್ಲು ಬಿಡ್ರನೆ ನನ್ನ ತಡ ಅವರೆಜ್ಜಿ. ರಡ್ಡು ಪಾಲ್ದಕ್ಲ ಸಹಕಾರ ಕೊರಡು, ರಡ್ಡು ಪಾಲ್ದಕ್ಲ ಎರ್ಲಿನ ಮುಂತವರಪ್ಪ ನೆಡೆ ಮುಂತವಡು ಬುಡ್ರನೆ ನನ್ನ ತಡ ಮಲ್ಪರ ಹೆಜ್ಜಿ. ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂಜಿನ ನಂಬರ್ದಲ್ಲೂ ಕೋಟಿ ಕರೆಟುಲ್ಲ. ಚೆನ್ನೈ ಕರೆಟೆ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟಿ ಅಂತನ ಒಂಜಿನ ನಂಬರ್ದಿರ್ಲುಲ್ಲ. ಕೊಳಕಿರುವತ್ತೂರು ಆನಂದಿರ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಒಂಜಿನ ನಂಬರ್ದಲ್ಲಿ ಗಿಡಬೇರೆ. ಅಮ್ರಾಣ ಬೈಲು ವಂದಿತ್ ಶೆಟ್ಟರ್ ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂಜಿನ ನಂಬರ್ದ ಬಲದ ಮಲ್ಲರ ಗಿಡಬೇರೆ. ಬಲದ ಮಲ್ಲ ವಿಭಾಗದ ಸೆಮಿಫೈನಲ್ದ ಒಂಜಿ ವಿಭಾಗದ ಫೈನಲ್ ಪ್ರವೇಶ ಮಲ್ಪುನ ಸ್ಪರ್ಧೆ ಕರೆಕ್ಟ್ ತಯಾರೊಂದುಲ್ಲೆರ್. ಕೊಳಕಿರುವತ್ತೂರು ದಕಲ್ ಕೋಟಿ ಕರೆಕ್ಟ್, ಚೆನ್ನೈ ಕರೆಕ್ಟ್ ನಂದಳಿಕೆ ದಕಲು.
ಭಾಗವಹಿಸಿದ ನಾಯರ್ದ 27 ಜೊತೆ ಇರಲಿಡು. ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮನ್ಪರ ಸ್ಪರ್ಧೆಡುಲ್ಲಿರು. ಬೋಳದ ಗುತ್ತು ಸತೀಶ್ ಶೆಟ್ಟರ್ ನೇರ್ಲು ಕೋಟಿ ಕರೆಟ್ಟುಲ್ಲ, ಚೆನ್ನೈ ಕರೆಟ್ ಇರುವೈಲ್ ಪಾನ್ಲ ಬಾಡಪೂಜಾರ ನೇರ್ಲುಲ್ಲ. ಫೈನಲ್ ಪ್ರವೇಶ ಮನ್ಪರ ಸ್ಪರ್ಧೆ ಕೋಟಿ ಕರೆಟ್ ಇರುವೈಲ್ ಪಾನ್ಲ ದಾಖಲು, ಚೆನ್ನೈ ಕರೆಟ್ ಬೋಳದ ಗುತ್ತು ದಾಖಲು ಮನ್ಪನ. ಬೈಂದೂರು ವಿವೇಕ್ ಪೂಜಾರ್ ಇರುವೈಲ್ ಪಾನ್ಲ ಬಾಡ ಪೂಜಾರ್ಲೆನ ಇರ್ಲೇನ ಗಿಡ ಬೀರು. ಬಾರಾಡಿ ನಾತೇಶ್ವರ ಬೋಳದ ಗುತ್ತು ಸತೀಶ್ ಶೆಟ್ಟರ್ ನೇರ್ಲೇನ ಗಿಡ ಬೀರು. ಕೋಟಿ ಕರೆಟ್ ಇರುವೈಲ್ ದಾಖಲು, ಚೆನ್ನೈ ಕರೆಟ್ ಬೋಳದ ಗುತ್ತು ದಾಖಲು ಆತೆ ಪನ್ಪ. ಕೋಟಿ ಕರೆತ್ತ, ಕೋಟಿ ಕರೆತ್ತ, ಕೋಟಿ ಕರೆತ್ತ ಇರುವೈಲ್ ಪಾನ್ಲ ಬಾಡ ಪೂಜಾರ್ ನೆರ್ಲೇಕ್ ಭಾಗವಹಿಸಾದನ 27 ಜೊತೆ ಇರ್ಲಿಡು ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೀರು.